Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ಪಾಪು ಕಿರಿಸ್ತಾ ಇದೆ ಪುಟ್ಟು. ಇವತ್ತು ಮೊಟ್ಟೆ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ನ ಕರ್ಕೊಂಡ್ಬಂದು ನಿಲ್ಸ್ಕೊಂಡಿದ್ದೀನಿ ಕ್ಯಾಮ್ರಾ ಮುಂದೆ. ಅವ್ರು ಬರಲ್ಲ ಬರಲ್ಲ ಅಂತ ಬರಲ್ಲ ಬರಲ್ಲ ಅಂತ ಇದ್ರು. ಸೊ ರೆಡಿ, ಸೊ ಬರಲ್ಲ ಬರಲ್ಲ ಅಂತ ಹೇಳ್ತಾ ಇದ್ರು. ಹಿಂಸೆ ಮಾಡಿ ಪ್ಲೀಸ್ ಇದೊಂದು ವಿಡಿಯೋ ಮಾಡ್ಕೊಡು ಯೂಟ್ಯೂಬ್ಗೆ, ಹೇಳ್ಕೊಡು ಮೊಟ್ಟೆ ಬೋಂಡ ಮಾಡೋದು ಹೇಗೆ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಹೇಗೆ ಅಂತ, ಬಟ್ ನನ್ನ ಹಸ್ಬೆಂಡ್ ಹೇಗೆ ಮಾಡ್ತಾರೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಅದಕ್ಕೂ ಮುಂಚೆ ಪಾಪುಗೆ ರಾಗಿ ಸರಿ ಮಾಡೋಣ ಅಂತೇಳಿ ಸರಿ ಇದು ಮಾಡ್ತಾ ಇದ್ದೀನಿ. ಆ್ಯಂಡ್ ಮೊಟ್ಟೆ ಬಿಡಿಸ್ಕೊತಾ ಇದ್ದಾರೆ, ಇಲ್ಲೇ ಇದ್ದಾರೆ ನೋಡಿ. ಬಾ
ಯಾವಾಗ
ಬರ್ತಾ ಇಲ್ಲ. ಅಂಡ್ ಈ ಕಡೆ ಬರ್ತಾರಲ್ಲ ಗ್ಯಾಸ್ ಹತ್ರ, ಅವ್ರು ತೋರಿಸ್ತೀನಿ, ಓಕೆನಾ? Stay tune. First ರಾಗಿ ಸರಿ ಮಾಡ್ತಾ ಇದ್ದೀನಿ. ಫಸ್ಟು ಮೊಟ್ಟೆ ಎಲ್ಲ ಬೇಯಿಸ್ಕೊಂಡಿದ್ವಿ. ಬೇಯಿಸ್ಕೊಂಡಾದ್ಮೇಲೆ ಟು ಟು ಪಾರ್ಟ್ಸ್ ಮಾಡಬೇಕು. ಪಾರ್ಟ್ಸ್ ಮಾಡ್ಕೊಂಡಿದ್ದೀವಿ.
ಸುಮ್ಮನೆ ಅದೇನು ಹೇಳ್ತೀನಿ,
ಏ ಸುಮ್ಮನೆ ಗೊತ್ತಿರುತ್ತೆ, ಬಟ್ ನೀನು ಹೇಗೆ ಮಾಡ್ತೀಯ ಅಂತ ಹೇಳಿ.
ಎಲ್ಲರಿಗೂ ಗೊತ್ತಿರುತ್ತೆ. ಏನು ಎಲ್ಲರೂ ಮಾಡೋದು ಮಾಡೋದು ಇನ್ನೇನು.
ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಷ್ಟು 6 ಮೊಟ್ಟೆ ಬೇಯಿಸ್ಕೊಂಡಿದ್ದೆ. 6ಗೆ ಇಷ್ಟು ಕ್ವಾಂಟಿಟಿ ಸಾಕು. ನನ್ನ ಮಗಳು ಕೂಡ ಬಂದಿದೆ ಅಡುಗೆ ಮಾಡೋಕ್ಕೆ ಅಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋ.
ಸಾಲ್ಟು, ಚಿಲ್ಲಿ ಪೌಡರ್, ಒಂಚೂರು ಸೋಡಾ ಆ್ಯಂಡ್ ಕಡಲೆ ಹಿಟ್ಟು. ಇವಾಗ ಆಯಿಲ್ ಹಾಕೋಬೇಕು.
ಹೇಳ್ರು.
ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಲಾ?
ಹ್ಞೂ ಹ್ಞೂ.
ನಿಂಗೆ ಇದೆಲ್ಲ ಯಾರು ಹೇಳ್ಕೊಟ್ಟಿದ್ದು?
ಯಾರು ಹೇಳ್ಕೊಡ್ತಾರೆ, ನಾವೇ ಕಲ್ತ್ಕೊಂಡ್ರೆ ಚಿಕ್ಕ ಹುಡುಗರು.
ಚಿಕ್ಕ ಹುಡುಗಯಿಂದನೇ ಸ್ಟಾರ್ಟ್ ಮಾಡಿದ್ದ? ನೆಕ್ಸ್ಟ್ ಏನ್ ಮಾಡ್ತೀಯಾ ಕುಕಿಂಗ್?
ಏನು ಮಾಡೋದು ನೋಡೋದು, ಅವತ್ತಿಗೆ ಏನು ಇದು ಬರುತ್ತೆ ಅವತ್ತು ಮಾಡೋದು ಹಂಗೆ.
ಹಂಗೆ ಪ್ಲಾನ್ ಮಾಡ್ಕೊಂಡು ಮಾಡಲ್ಲ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ.
ಹ್ಞೂ, ಏನು ತಿನ್ಬೇಕು ಅನ್ಸುತ್ತೆ ಅವಾಗ ರೆಡಿ ಮಾಡೋದು.
ಬಬಲ್ಸ್ ಎಲ್ಲ ಇರಬಾರ್ದಲ್ಲ, ಫುಲ್ ಸಾಫ್ಟ್ ಆಗಿರ್ಬೇಕಾ?
ಹ್ಞೂ,
ಬಬಲ್ಸ್ ಇದ್ರೆ ಏನಾಗುತ್ತೆ?
ಗಂಟು ಗಂಟು.
ಕಟ್ ಕಟ್ ಪೀಸಸ್ ಮಾಡ್ಕೊಂಡೆ. 6 egg, 1 2 3 4 5 6 7 8 9 10 11 12. 6 ಅಂದ್ರೆ ಗೊತ್ತೇ ಇರುತ್ತೆ, 12 ಪೀಸಸ್. ಮಾತಾಡಿದಾರ?
ಏನು ಮಾಡೋದು?
ಪಾಪುದು ಫುಡ್ ರೆಡಿ ಆಗ್ತಾ ಇದೆ. ಇನ್ನೊಂದ್ ಕಡೆ ಆಯಿಲ್ ಕಾಯ್ತಾ ಇದೆ. ಕಾದಿದೆ ಎಣ್ಣೆ?
ಹ್ಞೂ,
ಪರ್ಫೆಕ್ಟಾ? ನಾನು ಒಂದ್ಸತಿ ಬಿಡ್ಲಾ?
ಎಲ್ಲಿ ಬಿಡ್ತೀಯ? ಹ್ಞೂ
ಬಿಡ್ತೀನಿ ಒಂದ್ಸತಿ. ಹಾ, ಏನಕ್ಕೆ ಏನಿರೋದು? ಬಿಡ್ತೀನಿ ಕೊಡು, ಅದೇನು ದೊಡ್ಡ ಸಾಹಸ ಏನಲ್ಲ, ಕೊಡು. ಲಾಸ್ಟ್ ಒಂದಿಡು, ಬಿಡ್ತೀನಿ. ಇಷ್ಟು ಸಿಂಪಲ್ಲಾ ಎಗ್ ಬೋಂಡನಾ ಇದು?
ಹ್ಞೂ ಹ್ಞೂ.
ಹಾಕ್ತೀನಿ ಕೊಡು.
ಕೈ ಸಿಗಲ್ಲ, ಒಡೆದೋಗುತ್ತೆ.
ಏನ್ ಹೊಡೆದೋಗುತ್ತೆ?
ಮೊಟ್ಟೆ ಇದು ಬಿಟ್ಕೊಂಡ್ಬಿಡುತ್ತೆ.
ಹಸಿ ಹಿಟ್ಟ?
ಎತ್ತು ಬಿಡಕ್ ಬಿಡಲ್ಲ, ಕೈ ಹೊಡೆದ್ಬಿಟ್ರೆ ಏನ್ ಮಾಡುತ್ತೆ?
ಎಷ್ಟು ಕೇರ್ ಮಾಡ್ತಾರೆ
ಹ್ಮ್, ಕೇಳಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲ್ಲ.
ನನ್ ಮೇಲೆ. ನನ್ ಮೇಲೆ ಕೇರ್ಗಿಂತ ಒಂದ್ ಎಗ್ ಹೋಗುತ್ತಲ್ಲ ಅಂತ, ಹಾಳಾಗುತ್ತಲ್ಲ ಅಂತ ಕೇರ್ ತಾನೆ.
ಸರಿ ಸರಿ.
ಕ್ಯಾಮ್ರಾ ಹಿಂದೆಗಡೆ ವಟ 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 ಅಂತಾರೆ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಫುಲ್ ಸೈಲೆಂಟ್, ಮಾತು ಇಲ್ಲ ಎಂಥದ್ದು ಇಲ್ಲ.
ಹ್ಞೂ.
ಹೇಳೇನಾರ?
ಏನು ಹೇಳೋದು ನಾನು?
ಯೂಟ್ಯೂಬ್ ಚೆನ್ನಾಗಿ ಬರ್ತಿದ್ಯಾ ನಂದು? ಚೆನ್ನಾಗಿ ಬರ್ತಾ ಇಲ್ಲ? ನೋಡಿದವ್ರು ಇಷ್ಟೇ ಸೈಲೆಂಟ್ ನೀನು ಅಂತ ಅನ್ಕೊಂಡ್ಬಿಡ್ಬೇಕು.
ಏನಿತ್ತು?
Congratulation brother.
Plate ಮುಚ್ಚಿಬಿಡು.
ಗೊತ್ತಾಗ್ಬಿಡು, ಒಂದೇ ಸರಿ ಟುಕ್ ಅಂತ ಮುಚ್ಚಬೇಕು 7 ನಿಮಿಷ.
ಇದು ಮೊಟ್ಟೆ ಬೋಂಡ ಮಾಡಕ್ಕೆ ಇದೊಂದೇ ಬೇಜಾರು, ಡಮ್ ಡಮ್ ಅಂತ ಬಾಂಬ್ ಸೌಂಡ್ ಬಂದ್ಬಿಡುತ್ತೆ, ಮೇಲೆ ಎಣ್ಣೆ ಆರುತ್ತೆ, ಅದೊಂದು ಸ್ವಲ್ಪ ಬೇಜಾರು. ಹುಷಾರಾಗಿರ್ಬೇಕಲ್ವಾ ಚಿನ್ನಿ?
ಎಲ್ಲ ಒಂದೊಂದು ಸರಿ, ಎಲ್ಲ ಟೈಮ್ ಅಲ್ಲ. ಪ್ಲೇಟ್ ಇಲ್ಲೇ ಐತೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹುಷಾರು.
ಎತ್ಕೆ ಎತ್ಕೆ ಅದು ಕೊಡು.
ನಿಂಗೆ ಭಯನಾ? ಹೆಂಗ್ ಗೊತ್ತಾ, ಫುಲ್ ಇವತ್ತು ವೆಡ್ನೆಸ್ಡೇ ಫುಲ್ಲು ಮಳೆ ಜೋರಾಗಿ ಬರ್ತಿತ್ತಲ್ಲ, ಸೊ ಅದಕ್ಕೆ ಏನಾರ ಮಾಡಿಕೊಡು ಸ್ಪೆಷಲ್ ಆಗಿ ಅಂತ ಹೇಳಿದ್ದಕ್ಕೆ ಮೊಟ್ಟೆ ಬೋಂಡ ಮಾಡ್ಕೊಡ್ತಾ ಇದ್ದಾರೆ. ಪ್ಲೇಟ್ ಮುಚ್ಚಿಬಿಡಿ, ಅದು ಚೆನ್ನಾಗಿ ಬೇಯೋ. ನನ್ನ ಮಗಳು ಎಷ್ಟು ಸೌಂಡ್ ಮಾಡ್ತಾಳೆ, ಇದು ಚೆನ್ನಾಗಿ ಬೇಯೋವರೆಗೂ ಒಂದು ಪ್ಲೇಟ್ ಮುಚ್ಚಿಬಿಡಿ. ಆಮೇಲೆ ಏನಕ್ಕೆ ಆಯಿಲ್ ಎಲ್ಲ ಹಸಿಡಿದ್ರೆ ಮೈ ಕೈಗೆಲ್ಲ ಒಂಥರ ಆಗುತ್ತೆ. ಸೊ ಅದರಿಂದ ಈ ಥರ ಪ್ಲೇಟ್ ಮುಚ್ಚಿಬಿಡ್ತಾರೆ. ಅದಕ್ಕೆ ಸ್ವಲ್ಪ ಶೈ ಫೀಲಿಂಗ್ ಆಯಿತಾ ವಿಡಿಯೋ ಮಾಡೋದಕ್ಕೆ. ನಾನು ಬರಲ್ಲ ಬರಲ್ಲ ವಿಡಿಯೋ ಮಾಡೋಕ್ಕೆ ಅಂತ ಹೇಳ್ತಿದ್ರು, ಹಿಂಸೆ ಮಾಡ್ಕೊಂಡು ಕರ್ಕೊಂಡ್ಬಂದೆ. ಇದು ಚೆನ್ನಾಗಾಗಿದೆ, ಬೆಂದಿರುತ್ತಾ?
2 ನಿಮಿಷ.
2 minutes.
ಸರಿ ಬಾ.
ಪಾಪು ಸೇರಿ ಕೂಡ ಆಯಿತು.
ಸರಿ ಹೋಗು.
ಎಷ್ಟು ಡಿಸ್ಟೆನ್ಸ್ ದೂರದಲ್ಲಿದೆಯಾ ನೋಡು, ಎಷ್ಟು ಭಯ.
ಎಣ್ಣೆ ಅದು.
ನೆಕ್ಸ್ಟ್ ಒಂದು ನಾನ್ ವೆಜ್ ತಂದು ಮಾಡು blog. Chicken gravy, chicken biryani ಸಖತ್ತಾಗಿ ಮಾಡ್ತಾರೆ ಇವರು ಕೂಡ. ಚಿಕನ್ ಬಿರಿಯಾನಿ ಮಾಡೋಣ ನೆಕ್ಸ್ಟು. ಸಂಡೇ ಸಂಡೇಲಿ ಊರಿಗೆ ಹೋಗ್ತೀಯಲ್ಲ,
ಹ್ಞೂ. ಊರಿಗೆ ಹೋಗ್ಬೇಕು, ಕೆಲಸ.
ಏನು ಕೆಲಸ?
ಹೊಲಕ್ಕೆ ಗೊಬ್ಬರ ಹಾಕ್ಬೋದು ಗಿಡಗಳಿಗೆ, ಅಡಿಕೆ ಸಸಿಗೆ.
ಟ್ಯೂಸ್ಡೇ ಏನು
ಇದರಲ್ಲಿ ಇಟ್ಕೊಳ್ಳೋದು
ನೋಡು, ಆಗ್ಲೇ ಹೆಂಗೆ ಸೌಂಡ್ ಆಗ್ತಾ ಇದೆ, ಡಬ್ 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 ಬಾಂಬ್. ಏ ಹುಷಾರು. ವಾವ್, ಸಕ್ಕತ್ತಾಗಿದೆ. ಟೇಸ್ಟ್ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಆ್ಯಕ್ಚುಲಿ ಹಸ್ಬೆಂಡ್ ಉಪ್ಪು ಹಾಕೋದು ಕಮ್ಮಿ, ನೋಡೋಣ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ.
ಆ್ಯಂಡ್ ಪಾಪು ಪ್ರಾಡಕ್ಟ್ಸ್ ಎಲ್ಲ ನಾನು ಆನ್ಲೈನಲ್ಲೇ ತರಿಸ್ಕೋತಾ ಇದ್ದೆ. ಇನ್ನು ಮಮಾ ಅರ್ತ್ ಬಾಡಿ ಲೋಷನ್ ಒಂದು ಸಿಕ್ಕಲಿಲ್ಲ. ಸೊ ಅದಕ್ಕೋಸ್ಕರ ಅಪೋಲೋ ಫಾರ್ಮಸಿ ಡಿ ಗ್ರೂಪ್ ನಮ್ಮ ಏರಿಯಾದಲ್ಲಿದೆ. ಸೊ ಅಲ್ಲಿ ಹೋಗ್ಬಿಟ್ಟು ಮಮಾ ಅರ್ತ್ ಲೋಷನ್ ತೊಗೊಂಬರೋಣ ಅಂತ ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ.
ದೊಡ್ಡದು ಬರಲ್ವೇನಪ್ಪ? ದೊಡ್ಡದಿಲ್ವಾ? ಇದೇನು? ಏನು ಬೇಕು?
ಮತ್ತು ಪಪಾಯ ತೊಗೊಂಬಂದಿದ್ರು. ಸೊ ಪಪಾಯ ತಿಂದು ಆ್ಯಂಡ್ ಸುಮ್ಮನೆ ಕುತ್ಕೊಂಡಿದ್ವಲ್ಲ, ಸೊ ಸ್ನ್ಯಾಕ್ಸಿಗೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಎಗ್ ಬೋಂಡ ಮಾಡೋಣ ಅಂತ ಹೇಳಿ ಬೋಂಡ ಮಾಡಿದ್ದು. ಹಾಗೆ ಆನ್ the way ಬರ್ತಾ ಗೋಬಿ ಕೂಡ ತೊಗೊಂಬಂದಿದ್ವಿ. ಗೋಬಿ ಮುಂಚೆ ಎಷ್ಟು ಟೇಸ್ಟಿಯಾಗಿರೋದು, ಕಲರೆಲ್ಲ ಇರೋದು, ಇವಾಗ ಕಲರ್ ಏನೂ ಇಲ್ಲ, ಈ ಥರನೇ ಬರ್ತಾ ಇರೋದು ಗೋಬಿ.
ಹೆಂಗಿದೆ? ನಾನು ಮಾಡ್ಕೊಟ್ಟಿರೋ ಥರ ಫೀಲ್.
ಸೊ ಅಷ್ಟು ಲೈಕ್ ಆಗ್ತಾ ಇಲ್ಲ. ಸೊ ಏನು ಮಾಡೋದು, what do we have to have it, right?
ಚೆನ್ನಾಗಿದೆಯಾ? Zoom zoom.
And egg bonda ಅಂತೂ ಸ್ಪೆಷಲಿ ನಂಗೆ ತುಂಬಾ ಇಷ್ಟ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಸೊ ನನ್ನ ಹಸ್ಬೆಂಡ್ಗೆ ರೇಗಿಸ್ತಾ ಇದ್ದೆ, ನಾನು ಮಾಡಿದ್ದು ಎಗ್ ಬೋಂಡ ಚೆನ್ನಾಗಿತ್ತಾ ಅಂತ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರು ಫುಡ್ಡಿ ಅಂತೂ ನಂಗೆ. ಸೊ ಅಷ್ಟೇ ಈ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋಸ್ನ ನೋಡಿ. ಸೊ ಇದೇ ಥರ ವೀಡಿಯೋಸ್ ನಾನು ಕುಕಿಂಗ್ ವೀಡಿಯೋಸ್ ನಾನು ವೀಕ್ಲಿ ಟ್ವೈಸ್ ಥ್ರೈಸ್ ಆರು ಹಾಕ್ತಾನೆ ಇರ್ತೀನಿ. ನನಗೆ ಸಪೋರ್ಟ್ ಮಾಡಿ. Thanks for watching, keep watching, bye bye.